ಇವತ್ತು ಎಲ್ಲ ಕಡೆ ಈ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಏನು ಗ್ಯಾರಂಟಿ ಯೋಜನೆಗಳಿದೆ, ಅದು ನಮ್ಮ ಜನರಿಗೆ ಮುಟ್ಟಿಸುವಂಥದ್ರಲ್ಲಿ ಸರ್ಕಾರ ಭಾಳ ಯಶಸ್ವಿಯಾಗಿ ಮಾಡಿದೆ. ಆದರೂ ಕೂಡ ಅದರಲ್ಲಿ ಈ ಗ್ಯಾರಂಟಿ ಸಮಿತಿಗಳನ್ನು ಏನು ನಾವು ಮಾಡಿದ್ದೇವೆ, ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಗ್ಯಾರಂಟಿ ಸಮಿತಿಗಳು ಮಾಡಿ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲೂ ಕೂಡ ಮಾಡಿದ್ದೇವೆ. ಸೊ ಇದನ್ನು ಸರಿಯಾದ ಒಂದು ನಮ್ಮ ಸಾಮಾನ್ಯ ಜನರಿಗೆ ಇದು ಮುಟ್ಟಬೇಕು. ಮತ್ತು ಗ್ಯಾರಂಟಿ ಯೋಜನೆಗಳು ಒಂದೇ ಅಲ್ಲ, ಸರ್ಕಾರದ ಬೇರೆ ಯಾವುದೇ ಯೋಜನೆಗಳಿರಲಿ, ಅದು ಹೇಗೆ ನಮ್ಮ ಜನರಿಗೆ ಮುಟ್ತಾ ಇದೆ, ಅದರಿಂದ ಹೇಗೆ ಪ್ರಯೋಜನ ಆಗ್ತಾ ಇದೆ ಮತ್ತು ಅದರಿಂದ ಏನು ಬೇರೆ ಇನ್ನೇನಾದರೂ ಅದರಲ್ಲಿ ಸಮಸ್ಯೆಗಳಿದೆಯಾ, ಅದೆಲ್ಲ ತಿಳ್ಕೊಂಡು ಸರ್ಕಾರ ಕೂಡ ಒಂದು ಫೀಡ್ಬ್ಯಾಕ್ ಕೊಡೋದಕ್ಕೆ ಒಂದು ಅವಕಾಶ. ಸೊ ಆದ್ದರಿಂದ ಖಂಡಿತವಾಗಿಯೂ ಇದು ಒಂದು ಒಳ್ಳೆಯ ಉದ್ದೇಶದಿಂದ ನಮ್ಮ ಸರ್ಕಾರ ಮಾಡಿದೆ. ನಮ್ಮ ಗ್ಯಾರಂಟಿಯ ಇಲ್ಲಿಯ ರಾಜಾಜಿನಗರ ಅಧ್ಯಕ್ಷರು ನಮ್ಮ ವೆಂಕಟೇಶ್ ಅವರು ಈಗ ಅಧ್ಯಕ್ಷರಾಗಿದ್ದಾರೆ. ಅವ್ರ ಜೊತೆಯಲ್ಲಿ ಮೆಂಬರ್ಸ್ ಎಲ್ಲ ಇದ್ದಾರೆ. ಖಂಡಿತವಾಗಿಯೂ ಇದನ್ನು ಅವರು ಒಳ್ಳೆ ರೀತಿಯಾಗಿ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಿ ನಮ್ಮ ಜನರಿಗೆ ಸರ್ಕಾರ ಯೋಜನೆಗಳನ್ನು ಸರಿಯಾದ ರೀತಿಯಲ್ಲಿ ಮುಟ್ಟಿಸ್ತಕ್ಕಂಥದ್ದಕ್ಕೆ ಸಹಕಾರ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವರಿಗೆ ನಾನು ಅಭಿನಂದನೆ.
ಸರ್, ಗ್ಯಾರಂಟಿ ಯೋಜನೆಗಳು ಟೀಕಿಸ್ತಾ ಇದ್ದಾರೆ ಸರ್ ಬಿಜೆಪಿಯವರು ಇಲ್ಲಿವರೆಗೂ ಇವತ್ತುವರೆಗೂ.
ನಾವು ಯಾವ ರೀತಿಯಾಗಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಮಾಡಿದ್ದೀವಿ, ಬಹುಶಃ ಈ ದೇಶದಲ್ಲಿ ಯಾವ ಸರ್ಕಾರ ಕೂಡ ಇಷ್ಟು ವೇಗವಾಗಿ ಯಾರೂ ಮಾಡಿಲ್ಲ. ಮತ್ತು ಜನರಿಗೆ ಬಹಳ ಸುಲಭವಾಗಿ ಅದೆಲ್ಲ ಸಿಕ್ಕಿದೆ. ಯಾವುದೇ ರೀತಿಯ ಒಂದು ಅವರು ಕ್ಯೂ ಅಲ್ಲಿ ನಿಂತ್ಕೊಂಡು ಕಷ್ಟಪಟ್ಟು ತಗೊಳ್ಬೇಕು ಅಂತಲೂ ಇರಲಿಲ್ಲ. ಬಹಳ ವ್ಯವಸ್ಥಿತವಾದ ರೀತಿಯಲ್ಲಿ ಮಾಡಿದ್ದೀವಿ. ಅದನ್ನು ನೋಡಿ ತಡ್ಕೊಳಕ್ಕಾಗೋದಿಲ್ಲ ಅವ್ರಿಗೆ. ಯಾಕೆಂದರೆ ಅವ್ರ ಕಾಲದಲ್ಲಿ ಇಂಥದ್ದು ಯಾವುದನ್ನು ಕೂಡ ಅವ್ರು ಮಾಡೋಕ್ಕಾಗಿಲ್ಲ. ಮತ್ತು ಇಷ್ಟು ಒಂದು ಸುಲಲಿತವಾಗಿ ಮಾಡಿರ್ತಕ್ಕಂಥದ್ದು ಅವ್ರಿಗೂ ಬಹುಶಃ ಅವ್ರಿಗೂ ಕೂಡ ಇದು ಹೆಂಗೆ ಮಾಡಿದ್ರು ಅಂತ ಕೂಡ ಗೊತ್ತಾಗ್ತಾ ಇಲ್ಲ. ಅದರಿಂದ ಏನೇನೋ ಅದಕ್ಕೆ ಕತೆಗಳು ಕಟ್ಟಿ ಈ ಗ್ಯಾರಂಟಿ ಯೋಜನೆಗಳನ್ನು ಇದು ಜನರ ಮನಸ್ಸಿನಲ್ಲಿ ಒಂದು ಕೆಟ್ಟ ಅಭಿಪ್ರಾಯ ಮೂಡಿಸ್ಬೇಕು ಅಂತ ನಾನು ಹೇಳೋದು BJP ಅವ್ರಿಗೆ ಇಷ್ಟೇ. ನೀವು ಗ್ಯಾರಂಟಿ ಯೋಜನೆಗಳನ್ನ ಟೀಕೆ ಮಾಡಿ ಏನಾದರೂ ಮಾಡಿ, ನೀವು ಅದನ್ನು ಹೇಳ್ಬಿಡಿ ಬೇಕಾದ್ರೆ, ನಾವು ಸರ್ಕಾರಕ್ಕೆ ಬಂದಾಗ ಈ ಗ್ಯಾರಂಟಿ ಯೋಜನೆ ಎಲ್ಲ ತೆಗೆದಾಕ್ತೀವಿ, ಜನರಿಗೆ ಇದೆಲ್ಲ ನಾವು ಕೊಡೋದಿಲ್ಲ ಅಂತ ಹೇಳ್ಬಿಡ್ಲಿ. ಸುಮ್ಮನೆ ಇದನ್ನ ಟೀಕೆ ಮಾಡೋದು ಬಿಟ್ಬಿಟ್ಟು ಅವ್ರು ಅದನ್ನು ಹೇಳ್ಬಿಡ್ಲಿ, ನಾವು ಅಧಿಕಾರಕ್ಕೆ ಬರ್ತೀವಿ, ನಾವು ಈಗ ಯಾವುದೇ ರೀತಿಯಲ್ಲೂ ಕೂಡ ಇಂಥ ಯೋಜನೆಗಳನ್ನು ಮುಂದುವರಿಸೋದಿಲ್ಲ ಅಂತ ಹೇಳಿ. ಅದು ಹೇಳೋದಕ್ಕೆ ಅವ್ರು ತಯಾರಾಗಿದ್ರೆ ಆವಾಗ ಬೇಕಾದ್ರೆ ಮುಂದೆ ಅವ್ರು ಮಾತಾಡಲಿ.
ಸರ್, 28 ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಒಂದು 2-3 ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಇನ್ನೂ ಗ್ಯಾರಂಟಿ ಯೋಜನೆ ಉದ್ಘಾಟನೆ ಆಗಿಲ್ಲ. ನೀವು ಸಚಿವರು ಇದ್ದಾರೆ, ನಿಮ್ಮ ಏರಿಯಾದಲ್ಲೂ ಸಹ ಆಗಿಲ್ಲ.
ಅದು ಸ್ಥಳೀಯವಾದಂಥ ಬೇರೆ ಬೇರೆ ಸಮಸ್ಯೆಗಳಿರುತ್ತೆ, ಅದನ್ನು ಬಗೆಹರಿಸ್ಕೊಳ್ತಾರೆ. ಆದರೆ ಕಚೇರಿ ಉದ್ಘಾಟನೆ ಆಗೋದು ಅದು ಒಂದು ಕಡೆ ಅದು ಆಗಬೇಕು. ಆದರೆ ಕೆಲವು ಕಡೆ ನಮ್ಮ ಮುಖ್ಯ ಉದ್ದೇಶ ನಮ್ಮ ಯಾರು ಗ್ಯಾರಂಟಿ ಸಮಿತಿ ಸದಸ್ಯರಿದ್ದಾರೆ ಅವ್ರಿಗೆ ಕಚೇರಿ ಇದ್ದರೆ ಇನ್ನೂ ಕೆಲಸ ಮಾಡೋದಕ್ಕೆ ಚೆನ್ನಾಗಿರ್ತದೆ. ಅದು ಕಚೇರಿ ಇಲ್ಲ ಅಂತ ಹೇಳಿದ ತಕ್ಷಣ ಅವ್ರೇನು ಸುಮ್ಮನೆ ಇರಬೇಕು ಅಂತ ಏನಿಲ್ಲ, ಜನರ ಹತ್ರ ಹೋಗ್ಬೋದು, ಕೇಳ್ಕೊಬೋದು, ತಿಳ್ಕೊಬೋದು, ಆ ಅಧಿಕಾರ ಇದ್ದೇ ಇದೆ. ಅದರಿಂದ ಅದು ಒಂದು ದೊಡ್ಡ ಸಮಸ್ಯೆ ಏನಾಗೋದಿಲ್ಲ.